ಬಾಗಲಕೋಟೆಗೆ ಬಂದಿದೀವಿ. ಹಂಡ್ರೆಡ್ ಪರ್ಸೆಂಟ್ ನಿನ್ನ ಹಾಡನ್ನ ಕೇಳೋದಕ್ಕೆ ನಿಮ್ಮ ವೈಫು, ನಿನ್ ನಿಮ್ ಹೆಂಡತಿ ಎಲ್ಲದರ ಬಂದಾರ?
ಬಂದಾರಕ್ಕ, ಅಲ್ಲಿ ಕೂತ್ಕೊಂಡಕ್ಕ.
ಐ ಬನ್ನಿ ಬನ್ನಿ, ಕರ್ಕೊಂಬತ್ತಮ್ಮ, ಹುಷಾರ್. ಇದು ನಮ್ ತಮ್ಮ Balu Belagundi ಅವರ ಮಡದಿ, ತಮ್ಮೆಲ್ರಿಗೂ ಪರಿಚಯ ಇದೆ. ಏಳು ತಿಂಗಳ ತುಂಬು ಗರ್ಭಿಣಿ. ತನ್ನ ಪ್ರೀತಿ ತನ್ನ ಗಂಡನಿಗೆ ಸಪೋರ್ಟ್ ಮಾಡೋದಕ್ಕೆ ಬಾಗಲಕೋಟೆಯಲ್ಲಿ ಇಷ್ಟೋ ತನಕ ಕೂತಿದ್ದಾರೆ. ನಿಮ್ಮ ನೀವು ನೋಡ್ತಿದ್ದೀರಾ, ನಮ್ಮ ಜೂನಿಯರ್ ಬಾಳುನು ಇದನ್ನ ನೋಡ್ತಾ ಇರ್ತಾರೆ, ಕೇಳಿಸ್ಕೊತಾ.
ನಾನು ಹೇಳುದ್ರಾಗ ಏನಿಲ್ಲಕ್ಕ, ಈ ಜನಗಳ ಅಭಿಮಾನಿಗಳನ್ನ ಹೇಳಕತ್ತಾರ, ಚೆನ್ನಾಗಿ ಹಾಡಕತ್ತಾರ, ಹಿಂಗೆ ಹಾಡ್ಲಿ, ಆಲ್ the best, ಇನ್ನೂ ಬೆಳಿಲೈ ಹಾರೈಸ್ತೀವಿ, ಹಂಗೆ ಸಪೋರ್ಟು ಮಾಡ್ತೀವಿ.
ಆಹಾ,
ಈಗ ಯಾವತ್ತು ನಾನು ಚಿರಋಣಿಯಾಗಿರ್ತೀನಿ, ಯಾಕಂದ್ರ ಅವ್ರನ್ನ ಉತ್ತರ karnataka ದಾಗ ಅಷ್ಟ ಇದ್ದವ್ರನ್ನ. Thank you, thank you so much.
Super. ತುಂಬು ಗರ್ಭಿಣಿ ನಮ್ಮ ಜೀ ಕುಟುಂಬಕ್ಕೆ ಬಂದಿದ್ದಾರೆ. ಅವರನ್ನ ನಾವು ಬರಿಗೈಲಿ ಕಳ್ಸಲ್ಲ. ಬಾಗಲಕೋಟೆಯಲ್ಲಿ ಸೀಮಂತ ಮಾಡಿ ಮಡಿಲು ತುಂಬಿ ಇವತ್ತು ಕಳಿಸ್ತೀವಿ. ಬರ್ಬೇಕು. ವಿದ್ಯಾ ಸರಸ್ವತಿಯರಿಬ್ರಿದ್ದಾರೆ, ಲಕ್ಷ್ಮೀ ನಾಗರಾಜ್ ಹಾಗೂ ಇಂದು ನಾಗರಾಜ್ ಮೇಡಮ್ ಅವರು. ತಮ್ಮ ಹುಲಿ ಹುಲಿ.
ಹೆಂಗೆ ಹೇಳ್ಬೇಕಂತ ಗೊತ್ತಾಗಲ್ಲ ಅದಕ್ಕೆ. ನಿಜವಾಗ್ಲೂ ಜಿ ಕುಟುಂಬ ಅದ ಬರೀ ಹೆಸರಿಗೆ ಅಷ್ಟೇ ಅಲ್ಲ, ಇವತ್ತು ನನಗೂ ಕೂಡ ಒಂದು ಅನ್ನೋಕ್ಕಿಂತ ನನ್ನ ಮಗನೂ ಮಗಳು ಗೊತ್ತಿಲ್ಲ, ಭಾಳ ಪುಣ್ಯ ಮಾಡ್ಯಾನ.
ಕುಟುಂಬ
ಯಾಕಂದ್ರೆ ಸರಸ್ವತಿ ಅಂತ ಇರುವಂತ ಎರಡು ತಾಯ ನಮಗ ಅಂಥವ್ರ ಕೈಯಾಗ ಸೀಮಂತ ಮಾಡ್ಕೊಳ್ಳೋದು, ನಮ್ಮವ್ವ ನಮ್ಮ ಚಿಕ್ಕಮ್ಮನ ನಿಮ್ಮ ಒಂದು ವೇದಿಕೆ ಮುಂದೆ ಎಲ್ಲ ಅಂದ್ರೆ ಭಾಳ ಖುಷಿ ಆಗತೈತೆ ಅಕ್ಕ.
ಅಂದ್ರೆ ಬಹಳ.
Thank you, thank you so much ಎಲ್ಲರಿಗೂ ಕೂಡ. ಹಂಗ Zee Kannada ಕ್ಕ ಮ್ಯಾಮ್ಸ್, thank you, thank you.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.